ಸುಮಾ, ಈ ನಿನ್ನ ಚೆಲುವು ಹೊಳೆವ ನಕ್ಷತ್ರಗಳ ಬೆಳದಿಂಗಳಿನಂತೆ. ಈ ನಮ್ಮ ಸಂಸಾರ ಸುಖದ ಸಾಗರ. ಈ ಮನೆಗೆ ಭಾಗ್ಯಲಕ್ಷ್ಮಿಯಾಗಿ ಬಂದಿದ್ಯಾ? ಇನ್ ಮುಂದೆ ಈ ಮನೆಯಲ್ಲಿ ಐಶ್ವರ್ಯ ಲಕ್ಷ್ಮಿ ತಾಂಡವಾಡ್ಬೇಕು. ಕ್ಷಣ ಕ್ಷಣ ಅಂತ ಹಣದ ಸದ್ದು ಯಾವಾಗ್ಲೂ ಈ ನನ್ನ ಕಿವಿನಲ್ಲಿ ಗುಯ್ಗುಡ್ತಿರ್ಬೇಕು.
ರೀ, ಏನ್ ಮಾತಾಡ್ತಿದ್ದೀರಾ? ಅತಿ ಆಸೆ ಗತಿ ಕೇಡು ರೀ. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಆ ಭಗವಂತ ನಮಗೆ ಸಾಕಷ್ಟು ಕೊಟ್ಟಿದ್ದಾನೆ, ಅದನ್ನ ಉಳಿಸ್ಕೊಂಡು ಕಷ್ಟನ ಸುಖನೋ ಜೀವನ ನಡೆಸಿದ್ರಾಯ್ತು ಅಲ್ವೇನ್ರಿ?
ಏನ್ ಮಾತಾಡ್ತಿದ್ಯಾ ಸುಮಾ ನೀನು? ಈ ಪ್ರಪಂಚದಲ್ಲಿ ಏನಿಲ್ಲ ಅಂತಂದ್ರೆ ಕೈ ತುಂಬಾ ದುಡ್ಡಿರ್ಬೇಕು. ದುಡ್ಡಿದ್ರೆ ಮಾತ್ರ ಕಣೆ ಈ ಪ್ರಪಂಚ ಬೆಲೆ ಕೊಡೋದು. ನಾವು ಎಷ್ಟು ಹಣನ ಸಂಪಾದನೆ ಮಾಡ್ತೀವೋ ನಮ್ಮ ಗೌರವ ಪ್ರತಿಷ್ಠೆ ಕೂಡ ಅಷ್ಟೇ ದುಪ್ಪಟ್ಟಾಗ್ತಾ ಹೋಗುತ್ತೆ. ಹಣದ ಮಹತ್ವ ನಿನ್ಗೇನೆ ಗೊತ್ತು?
ಗೊತ್ತು ರೀ, ಗೊತ್ತು. ಹಣ ಇಂದ ಜೀವನ ನಡೆಯೋದೇ ಇಲ್ಲ ಅಂತ ಚೆನ್ನಾಗಿ ಗೊತ್ತು.
ಓ ಗಾಡ್.
ಹಾಗಂತ ಹಣಕ್ಕೋಸ್ಕರ ನಮ್ಮ ಜೀವನನೇ ಕಳ್ಕೊಳಕ್ಕಾಗುತ್ತಾ? ನೋಡಿ, ನಾವು ಯಾವತ್ತೂ ನಾವು ದುಡಿಯೋ ದುಡ್ಡು ನಿಯತ್ತಾಗಿರ್ಬೇಕು ರೀ. ಅನ್ಯಾಯವಾಗಿ ಸಂಪಾದನೆ ಮಾಡೋದು ನಮ್ಗೆ ಯಾವತ್ತೂ ಶ್ರೇಯಸ್ ತರೋದಿಲ್ಲ
ಸುಮಾ ಸುಮಾ ಸುಮಾ, ನಿನ್ಗೆ ಸ್ವಲ್ಪ ಲೋಕದ ವಿಚಾರ ಜ್ಞಾನ ತುಂಬಾ ಕಡಿಮೆ ಕಣೆ. ನೋಡ್ ಸುಮಾ, ಈ ಪ್ರಪಂಚದಲ್ಲಿ ನಾವು ಒಂದನ್ನ ಪಡ್ಕೋಬೇಕು ಅಂತಂದ್ರೆ ಮತ್ತೊಂದನ್ನು ಕಳ್ಕೊಳ್ಳೋದಕ್ಕೆ ರೆಡಿಯಾಗಿರ್ಬೇಕು. ಇದು ಈ ಜಗತ್ತಿನ ನಿಯಮ ಸುಮಾ.
ರೀ. ಮನುಷ್ಯ ತನ್ನ ಸ್ವಾರ್ಥ ಸಾಧನೆಗೋಸ್ಕರ ಯಾಂತ್ರಿಕವಾಗಿ ಬದುಕನ್ನ ನಡೆಸ್ತಿದ್ದಾನೆ. ಹಾ, ಆ ಕ್ಷಣಕ್ಕೆ ಸಂಪಾದನೆ ಮಾಡಿದ್ರಿಂದ ನಾವು ಸಂತೋಷ ಪಡ್ಬೋದು. ಆದರೆ ಜೀವನ ಪೂರ್ತಿ ಅದರಿಂದ ನೋವು, ನರ್ಕ ಇದು ಬೇಕೇನ್ರಿ ನಮಗೆ?
ತಾವು ಆ ರೂಟಲ್ಲಿ ಬರ್ತಾ ಇದ್ದೀರೋ? ನೋಡ್ ಸುಮಾ, ಈ ನಿನ್ನ ನರಿ ಕತೆನ ಕೇಳ್ಕೊಂಡ್ ಕೂರೋದಿಕ್ಕೆ ನನಗ್ ಟೈಮ್ ಕೂಡ ಇಲ್ಲ, ನನ್ಗದ್ ಬೇಕಾಗೂ ಇಲ್ಲ.
ಅಂದ್ರೆ ಏನ್ರಿ ನಿಮ್ಮ ಮಾತಿನ ಅರ್ಥ? ಈಗ ನಾನೇನ್ ಮಾಡ್ಬೇಕು ಅಂತಿದ್ದೀರಾ?
ಈ ನಮ್ಮ ಮನೆಗೆ ಭಾಗ್ಯಲಕ್ಷ್ಮಿಯಾಗಿ ಬಂದಿದ್ಯಾ, ದರಿದ್ರ ಲಕ್ಷ್ಮಿ ಆಗೋದಿಕ್ಕೆ ಹೋಗ್ಬೇಡ. ವೆರಿ ಸಿಂಪಲ್, ಒಂದೇ ಒಂದ್ ಕೆಲಸ ಮಾಡಿದ್ರೆ ಸಾಕ್ಷಿನ, ನಾವಿಬ್ರು ರಾಜರಾಣಿ ತರ ಇರ್ಬೋದು.
ಏನ್ ಮಾಡ್ಬೇಕ್ರಿ?
ಹಾಗ್ ಬಾ ದಾರಿಗೆ. ಏನಿಲ್ಲ ಸುಮ, ನೀನೀಗ ಡೈರೆಕ್ಟ್ ನಿಮ್ಮ ಅಣ್ಣನ ಮನೆಗೆ ಹೋಗ್ತೀಯಂತೆ. ಹೋಗಿ ಆ ನಿನ್ನ ಅಣ್ಣಂದ್ರಿದ್ದಾರಲ್ಲ ಅವ್ರ ಹತ್ರ, ಅಣ್ಣ ನಮ್ಮ ಯಜಮಾನ್ರು ಬಿಸ್ನೆಸ್ ಮಾಡ್ತಾರಂತೆ, 50 ಲಕ್ಷ ಹಣ ಬೇಕಂತಣ್ಣ, ಆದಷ್ಟು ಬೇಗ ಕೊಟ್ಬಿಡಿ, ಪ್ರಾಫಿಟ್ ಬಂದ್ ಕೂಡಲೇ ಬಡ್ಡಿ ಸಮೇತ ಕ್ಲಿಯರ್ ಮಾಡ್ಬಿಡ್ತಾರೆ ಅಂತ ಹೇಳಿ ನಿಮ್ಮ ಅಣ್ಣಂದ್ರ ಹತ್ರ 50 ಲಕ್ಷ ಹಣನ ಈಸ್ಕೊ ಬಂದು ನನ್ ಕೈಗಿಡ್ತೀರಂತೆ. ಅಷ್ಟೇ ಮೇಡಮ್.
ರೀ ನೋಡಿ, ನಾನು ಯಾವುದೇ ಕಾರಣಕ್ಕೂ ನಮ್ಮ ಅಣ್ಣನ ಮನೆಗೆ ಹೋಗಿ ಹಣ ಕೇಳೋದಿಲ್ಲ ರೀ. ಅಲ್ಲ ರೀ, ನಮ್ಮ ಅಣ್ಣ ಮಧ್ಯದಲ್ಲಿ ಮಾತಾಡ್ದಾಗೆ ಎಷ್ಟು ವರದಕ್ಷಿಣೆ ಕೊಡ್ಬೇಕಿತ್ತು ಅದನ್ನೆಲ್ಲ ಈಗಾಗಲೇ ನಿಮಗೆ ಕೊಟ್ಟಿದ್ದಾನೆ. ಮತ್ತೆ ಹೋಗಿ ಅವನ ಹತ್ರ ಹಣನ ಯಾವ ಮುಖ ಇಟ್ಕೊಂಡು ಕೇಳಲಿ?
ಸುಮಾ, ನನ್ ತಲೆ ಕೆಡ್ಸೋದಿಕ್ ಹೋಗ್ಬೇಡ. ನಿಂಗ್ ತಾಳಿ ಕಟ್ಟಿರೋ ಗಂಡ ಹೇಳ್ತಾ ಇದೀನಿ, ಈಗ ಹೋಗ, ನನ್ ಕೇಳ್ತೀಯ ಇಲ್ವೋ?
ಇಲ್ಲ ರೀ, ನಾನ್ ಕೇಳಲ್ಲ ಅಂದ್ರೆ ಕೇಳಲ್ಲ. ಅಲ್ಲ ರೀ, ಯಾವ ಬಾಯಲ್ಲ ಹೋಗಿ ಕೇಳಲಿ? ಅದು ಅಲ್ಲದೆ ನಮ್ಮಣ್ಣ ಈಗ ಒಬ್ಬರೇ ಇಲ್ಲ, ಅವ್ರಿಗೂ ಮದುವೆ ಆಗಿದೆ. ನಮ್ಮ ಅತ್ತಿಗೆ ಕೂಡ ಮನೇಲಿದ್ದಾರೆ. ಅವ್ರ ಮುಂದೆ ನಾನು ಯಾವ ರೀತಿ ಹೋಗಿ ಬೇಡ್ಕೊಳಕ್ಕಾಗುತ್ತೆ ನೀವೇ ಯೋಚನೆ ಮಾಡಿ.
ಹಾಗಾದ್ರೆ ಇದೆ ನಿನ್ ಕಡೆ ತೀರ್ಮಾನನ?
ಹೌದು, ಇದೇ ನನ್ನ ಕಡೆ ತೀರ್ಮಾನ. ನಾನು ಕೇಳಲ್ಲ ಅಂದ್ರೆ ಕೇಳಲ್ಲ.
ಓ, ಆಗ್ಲೇ ಇಷ್ಟೊಂದು ಮಿತ್ ಮೀರ್ಬಿಟ್ಯಾ? ಹಾಗಾದ್ರೆ ನನ್ ತೀರ್ಮಾನನು ಕೇಳಿಸ್ಕೊಳೆ. ತಾಳಿ ಕಟ್ಟಿರೋ ಗಂಡನ್ ಮಾತನ್ನ ಕೇಳ್ದೆ ಹೆಂಡತಿ ನನ್ಗೂ ಕೂಡ ಬೇಕಾಗಿಲ್ಲ. ಈ ನನ್ ಬಾಳ್ಗೆ ಭಾಗ್ಯಲಕ್ಷ್ಮಿಯಾಗಿ ಬರ್ತೀಯಾ ಅಂತ ಅನ್ಕೊಂಡೆ, ಆದ್ರೆ ನೀನು ದರಿದ್ರ ಲಕ್ಷ್ಮಿಯಾಗಿ ಬಂದ್ಬಿಟ್ಟಲ್ಲೇ. ಛೇ! ನೀನು ನೀನು ನೀನ್ ನನ್ ಜೊತೆ ಇದೆಯಾ ಅಂತಂದ್ರೆ ನನ್ ರಾಜನ್ ತರ ಹಾಗಿರ್ಬೋದು ಹೀಗಿರ್ಬೋದು ಅಂತ ಬೆಟ್ಟ ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ನಲ್ಲ ಸುಮಾ. ಆದ್ರೆ ಕನ್ಸ್ನೆಲ್ಲ ಒಂದೇ ಒಂದು ಕ್ಷಣದಲ್ಲಿ ಮಾಡ್ಬಿಟ್ಟೆ. ನೋಡು, ಹಣ ತಂದ್ರೆ ಮಾತ್ರ ನಿನ್ಗೆ ಮನೆಯಲ್ಲಿ ಜಾಗ, ಇಲ್ಲ ಅಂದ್ರೆ get out from my house.
ಕೈ ಮುಗಿತೀನಿ ನೋಡಿ, ನೀವೇ ಸೂರ್ಯ ಚಂದ್ರನ ಸಾಕ್ಷಿಯಾಗಿ ನನ್ನ ಕೊರಳಿಗೆ ಮಾಂಗಲ್ಯ ಕಟ್ಟಿದ್ದೀರಿ. ನಾನು ಇರೋವರೆಗೂ ಈ ಮನೇಲಿ ನಿಮ್ ಜೊತೆನೆ ಬಾಳ್ಬೇಕು. ಈ ಮನೆಯಿಂದ ಹೊರಗೋಗೋದ್ರೆ ನಾನು ಎಲ್ಲೋಗ್ಲಿ? ನಿಮ್ ಕೈ ಮುಗಿತೀನಿ, ನಿಮ್ ಕಾಲು ಹಿಡ್ಕೊತೀನಿ, ನನ್ನನ್ನೆಲ್ಲ ಕಳಿಸ್ಬೇಡ್ರಿ, ಕಳಿಸ್ಬೇಡ್ರಿ.
Suma my darling, ನೋಡ್ಚಿನ, ಈ ನಿನ್ನ ಸೆಂಟಿಮೆಂಟ್ ಡೈಲಾಗ್ಗಳೆಲ್ಲ ನನಗೆ ಫೋನ್ ಮಾಡೋದಕ್ಕಾಗಲ್ಲ. ಹಣ ತಂದ್ರೆ ಮಾತ್ರ ಈ ಮನೆಯಲ್ಲಿ ಜಾಗ, ಇಲ್ಲ ಅಂದ್ರೆ ನಿನ್ ಸವಾಸನೆ ಬೇಕಿಲ್ಲ, ಹೋಗ್ತಾನಲ್ಲೇ.
ಈ ಬಾಳಲಿ ಶಾಂತಿಯಲ್ಲಿದೆ, ಬಿರುಗಾಳಿಯೇ ಬೀಸಿ ಆಸೆಗಳು ಚೂರಾಯಿತೇ, ಕನಸುಗಳು ಬರಿದಾಯಿತೇ, ಅನುರಾಗವೇ ಮುಳ್ಳಾಯಿತೇ.
ಸತ್ಯಣ್ಣ, ಏನ್ ಮಾಡ್ತಾ ಇದೀಯಾ? ನಿಂಗೇನೋ ತಲೆಗೆಲೆ ಕೆಟ್ಟಿದ್ಯಣ್ಣ?
ಏಯ್, ಈ ಕತ್ತರಂಡನ ಯಾರು ಮಾಡುವಂತೀಯ?
ಅಣ್ಣ, ಒಂದ್ ನಿಮಿಷ ಇರೋಣ, ಅದಕ್ಕೊಂದು ದಾರಿ ಇದೆ, ಇದ್ದೇ ಇದೆ. ನೀವು ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ.
ಸುಂದ್ರ, ಫಸ್ಟ್ ಟೆನ್ಷನ್ ಅಲ್ಲಿ ಇದ್ದೀನಿ, ಮತ್ತೆ ಟೆನ್ಷನ್ ಕೊಡ್ಬೇಡ.
ಅಲ್ಲ ಸತ್ಯಣ್ಣ, ನೀವು ಈ ತರ ತೊಂದರೆ ಕೊಡ್ತಾ ಇದ್ರೆ ವರದಕ್ಷಿಣೆ ತಗೋಬಾ ಅನ್ಬಿಟ್ಟು ಕಂಪ್ಲೇಂಟ್ ಕೊಡ್ತವ್ರೆ ಅನ್ಬಿಟ್ಟು ಕಂಪ್ಲೇಂಟ್ ಕೊಟ್ರೆ ನಿಮ್ ಪರಿಸ್ಥಿತಿ ಏನಾಗುತ್ತೆ ಅಂತ ಯೋಚನೆ ಮಾಡಿದ್ಯಾ ಸತ್ಯಣ್ಣ? ಇದಕ್ಕೆಲ್ಲ ಒಂದ್ ದಾರಿ ಇದ್ದೇ ಇದೆ. ನೀವು ದಯವಿಟ್ಟು ಸಮಾಧಾನದಿಂದಿರಿ. ಇವಾಗ ಸದ್ಯಕ್ಕೆ ಸುಮಾ ಇಲ್ಲೇ ಇರ್ಲಿ. ಒಂದಲ್ಲ ಒಂದಿನ ನೀವು ಚಿತ್ರಹಿಂಸೆ ಕೊಡ್ತಾ ಇದ್ರೆ ನೀವ್ ಹೇಳಿದ ಕೆಲ್ಸನ ಅವರು ಮಾಡೇ ಮಾಡ್ತಾರೆ. ಅಲ್ಲಿವರೆಗೂ ನೀವು ಸಮಾಧಾನದಿಂದ ಇರ್ಬೇಕಷ್ಟೇ.
ನೀನ್ ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ ಕಣ. ಲೇ ಸುಮಾ, ಇವತ್ತು ನಿನ್ ಪಾಲ್ಗೆ ಆ ಸುಂದ್ರ ದೇವ್ರಾಗ್ ಬಂದ್ಬಿಟ್ಟ ಕಣೆ, ಅದಕ್ಕೆ ಉಳ್ಕೊಂಡೆ. ಗೊತ್ತು ನನ್ಗೆ ನಿನ್ನ ಹತ್ರ ಹೇಗೆ ನಿಮ್ಮ ಅಣ್ಣನ ಮನೆಯಿಂದ ಹಣ ತರಿಸ್ಬೇಕು ಅನ್ನೋದು ನನಗ್ ಚೆನ್ನಾಗ್ ಗೊತ್ತು. ತರಿಸ್ತೀನಿ ತರಿಸ್ತೀನಿ, ನೋಡ್ತಾ ಇರೋ. ಈಗ ಹೋಗ್ತೀನಿ, ಮತ್ತೆ ಬರ್ತೀನಿ.
ಸುಂದ್ರಣ್ಣ, ನನ್ನನ್ನ ನಿಮ್ ತಂಗಿ ಅಂತ ತಿಳ್ಕೊಂಡಿದ್ದೀರಾ? ನಿಮ್ಮನ್ನ ನಾನು ಒಡ ಹುಟ್ಟ ಅಣ್ಣ ಅಂತಾನೆ ಭಾವಿಸಿದ್ದೆ. ಆದ್ರೆ ನನ್ನ ಬದುಕನ್ನೇ ಹಾಳು ಮಾಡ್ತೀರಾ ಅಂತ ತಿಳ್ಕೊಂಡಿರ್ಲಿಲ್ಲ. ಯಾಕಣ್ಣ, ಯಾಕೆ ಹಿಂಗ್ ಮಾಡ್ಬಿಟ್ರಿ?
ಹೌದಮ್ಮ, ನಾನು ಕೂಡ ನಿನ್ನನ್ನ ನನ್ನ ತಂಗಿ ತರ ತಿಳ್ಕೊಂಡಿದ್ದೀನಿ. ಆದ್ರೆ ನೀನು ಕೂಡ ನಿನ್ ಗಂಡನ್ ತರಾನೇ ಕೆಟ್ಟ ಯೋಚನೆ ಮಾಡ್ತೀಯ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ.
ಅಂದ್ರೆ
ಅಂದ್ರೆ ನಾನು ಆ ರೀತಿ ಮಾತಾಡಿಲ್ಲ ಅಂತಂದಿದ್ರೆ ನಿನ್ ಗಂಡ ಶಾಂತಿಯಿಂದ ಹೋಗ್ತಾ ಇರ್ಲಿಲ್ಲ. ನೀನ್ ಇಷ್ಟೊತ್ತಾಗ್ಲೇ ಮನೆಯಿಂದ ಆಚೆ ಇರ್ಬೇಕಾಗಿತ್ತು. ಸ್ವಲ್ಪ ಸಮಾಧಾನದಿಂದ ಯೋಚನೆ ಮಾಡಮ್ಮ.
ಅಣ್ಣ, ದಯವಿಟ್ಟು ಕ್ಷಮಿಸ್ಬಿಡಣ್ಣ. ನಿನ್ ಬಗ್ಗೆ ತಪ್ಪಾಗಿ ತಿಳ್ಕೊಂಡು ನಿಷ್ಠೂರವಾಗಿ ಮಾತಾಡ್ಬಿಟ್ಟೆ. ಕ್ಷಮಿಸ್ಬಿಡಿ ಅಣ್ಣ, ನನ್ನನ್ನ ಕ್ಷಮಿಸ್ಬಿಡಿ ಅಣ್ಣ. ಇನ್ನೊಂದು ವಿಷಯ ಅಣ್ಣ,
ಅದೇನು ಅಂತ ಹೇಳಮ್ಮ.
ಹೇಗಾದ್ರೂ ಮಾಡಿ ನಾನು ಇದೇ ಮನೇಲಿ ಉಳ್ಕೊಳ್ಳೋ ಹಾಗೆ ಮಾಡಿ ಅಣ್ಣ. ಈ ಉಪಕಾರನ ನನ್ನ ಜೀವ ಹೋಗೋವರೆಗೂ
ಏನ್ ಮಾಡ್ತಾ ಇದೀಯ ಸುಮಾ? ಹಾ, ನೀನು ಈಗೆಲ್ಲ ಮಾಡಬಾರ್ದು ತಾಯಿ. ನಾನು ಹೇಳೋದನ್ನ ಚಾಚು ತಪ್ಪದೆ ಮಾಡು. ಖಂಡಿತವಾಗ್ಲೂ ಈ ಮನೆನ ನಾವು ಸರಿ ಮಾಡ್ಬೋದು. ಹೆಂಗೋ ನಾನು ಹೇಳ್ದಾಗೆ ಡ್ರಾಮಾ ಮಾಡ್ಕೊಂಡು ಈ ಮನೇಲೇ ಇದ್ಬಿಡು.
ಸರಿ ಅಣ್ಣ,
ಈ ಕಷ್ಟನೆಲ್ಲ ಪರಿಹಾರ ಮಾಡುವ. ಸರಿ ಆಯ್ತು, ನಾನು ಸತ್ಯಣ್ಣನ ನೋಡ್ಕೊಂಡು ಬರ್ತೀನಿ. ನೀನು ಯಾವುದೇ ಕಾರಣಕ್ಕೂ ಧೈರ್ಯ ಕಳ್ಕೋಬಾರ್ದು, ಆರಾಮಾಗಿರೋ, ಓಕೆನಾ?
ಸರಿ ಅಣ್ಣ.
ಸರಿ.
ಭಗವಂತ, ನಾನು ಏನು ಅನ್ಯಾಯ ಮಾಡಿದ್ದೀನಿ ಅಂತ ಈ ರೀತಿ ಪರೀಕ್ಷೆ ಮಾಡ್ತಿದ್ಯಪ್ಪ. ಪ್ರೀತಿಸಿದವ್ರನ್ನ ಕೈ ಹಿಡಿಯೋಕ್ಕಾಗ್ಲಿಲ್ಲ, ಮದುವೆ ಆದವ್ರ ಜೊತೆ ಕಷ್ಟ ಸುಖ ಆಗಲಿ ಜೀವನ ಪೂರ್ತಿ ಜೊತೆಗೆ ಬಾಳ್ಬೇಕು ಅಂತ ನೂರಾರು ಆಸೆ ಕನಸುಗಳನ್ನ ಇಟ್ಕೊಂಡು ಬಂದೆ. ಅವ್ರು ಈ ರೀತಿ ಹಣದ ಪಿಶಾಚಿ ಥರ ಆಡ್ತಿರೋದನ್ನ ನಾನು ನೋಡೋಕ್ಕಾಗ್ತಿಲ್ಲ. ಅವ್ರು ಕೊಡೋ ಈ ಚಿತ್ರ ಹಿಂಸೆನೋ ಸಹಿಸೋಕ್ಕಾಗ್ತಿಲ್ಲ ತಂದೆ, ಆಗ್ತಿಲ್ಲ. ನೀನೇ ನನ್ನನ್ನು ಕಾಪಾಡ್ಬೇಕಪ್ಪ.
ಬಾಳೊಂದು ನಂದನ ಅನುರಾಗ ಬಂಧನ, ಅನುರಾಗ ಬಂಧನ.